ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ನನ್ನ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ನ ಬಳಸಿಕೊಂಡು ಸುಂದರ ಗುಲಾಬಿ ಹೂಗಳನ್ನು ಮಾಡಿ ಬಾಗಿಲು ತೋರಣವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಯಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ನಂತರ ಒಂದು ಬಳೆನ ತೊಗೊಂಡ್ಬಿಟ್ಟು ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಅಷ್ಟು ಬ್ಲೌಸ್ ಪೀಸ್ಗೂ ಹೀಗೆ ಮಾರ್ಕ್ನ ಮಾಡಿಕೊಂಡು ಹೋಗಬೇಕು. ನಂತರ ಹೀಗೆ ಮಧ್ಯದಲ್ಲಿ ಸೇಫ್ಟಿ ಪಿನ್ನು ಅಥವಾ ಪಿನ್ನು ಯಾವುದನ್ನಾದರೂ ಉಪಯೋಗಿಸ್ಕೋಬೋದು. ನಂತರ ಹೀಗೆ ಕಟ್ ಮಾಡಿಬಿಟ್ಟು ಈ ಸರ್ಕಲ್ ಶೇಪ್ ಏನಿರತ್ತೆ ಅದಕ್ಕೆ ಕರೆಕ್ಟಾಗಿ ಹೀಗೆ ಕಟ್ ಮಾಡ್ಕೊಬಿಡಬೇಕು. ನಾವೇನು ಲೈನ್ ಹಾಕಿರ್ತೀವಲ್ಲ ಅದಕ್ಕೆ ಸರಿಯಾಗಿ ಕಟ್ ಮಾಡ್ಕೋಬೇಕು. ನಂತರ ಹೀಗೆ ಮಧ್ಯದಲ್ಲಿ ಹೀಗೆ ಕಟ್ ಮಾಡಬೇಕು, ನಾಲ್ಕು ದಿಕ್ಕಿಗೂ ಕಟ್ ಮಾಡ್ಕೋಬೇಕು. ಹೀಗೆ ಮಧ್ಯ ಸುಮಾರು ಒಂದು ಒಂದು ಇಂಚ್ ಗ್ಯಾಪ್ ಬಿಟ್ಟು ಹೀಗೆ ಕಟ್ ಮಾಡ್ಕೋಬೇಕು. ನಂತರ ನಾಲ್ಕು ದಿಕ್ಕಿಗೂ ಆದಮೇಲೆ ಮಧ್ಯ ಮಧ್ಯದಲ್ಲಿ ಹೀಗೆ ಕಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ನೋಡಿ, ಇದೇ ರೀತಿಯಲ್ಲಿ ನಾನು ಇದಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಮೇಣದ ಬತ್ತಿಯಿಂದ ಹೀಗೆ ಸುತ್ತಲೂ ಒಮ್ಮೆ ಇದನ್ನು ಕಟ್ ಮಾಡ್ಕೊಂಡಿರೋ ಪೀಸಸನ್ನು ಸುಟ್ಕೋಬೇಕು. ಒಮ್ಮೆ ಈ ರೀತಿ ಸುತ್ತಲೂ ಸುಟ್ಟ ಆದಮೇಲೆ ನೆಕ್ಸ್ಟು ಹೀಗೆ ಕಟ್ ಮಾಡಿರ್ತೀವಲ್ಲ ಆ ಪಾರ್ಟ್ ಸೈಡ್ ಎಡ್ಜ್ ಏನಿರತ್ತೆ ಅದರಲ್ಲಿ ಅದಕ್ಕೆ ಅದು ಫೋಲ್ಡಿಂಗ್ ಆಗೋ ರೀತಿ ಸುಟ್ಕೋಬೇಕಾಗತ್ತೆ. ಅಷ್ಟು ಕಟ್ ಮಾಡಿರೋ ಅಷ್ಟು ಪೀಸಸ್ನು ಈ ರೀತಿಯಾಗಿ ಸುಟ್ಕೋಬೇಕು. ನಿಧಾನಕ್ಕೆ ಸುಟ್ಕೋಬೇಕು ಫ್ರೆಂಡ್ಸ್. ಅಂದರೆ ತುಂಬ ಶಾಖ ಕೊಡೋಕ್ಕೆ ಹೋಗಬಾರ್ದು, ಸ್ವಲ್ಪ ಆದರೆ ಸಾಕಾಗತ್ತೆ. ಬಟ್ಟೆ ಬೇಗನೆ ಕರಗಿ ಹೋಗ್ಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ಫ್ಲವರ್ ಶೇಪ್ ಬರುತ್ತೆ. ಇದೇ ರೀತಿಯಲ್ಲಿ ನಾನು ನೋಡಿ ಇನ್ನು ಉಳಿದ ಅಷ್ಟು ಪೀಸಸ್ನು ಇದೇ ರೀತಿಯಲ್ಲಿ ನಾನು ಸುಟ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹೀಗೆ ನೀಟಾಗಿ ಒಮ್ಮೆ ಸುತ್ತಲೂ ಸುಟ್ಕೊಬಿಡಬೇಕು. ಸುತ್ತಲೂ ಆದಮೇಲೆ ಎರಡೂ ಕೈನಲ್ಲೂ ಹೀಗೆ ನೋಡಿ, ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಓಪನ್ ಮಾಡಿ ಹೀಗೆ ಎಡ್ಜನ್ನ ಹೀಗೆ ಸುಡಬೇಕು. ಒಂದು ಚೂರು ಬೆಂಕಿ ಹಿಡಿದ್ರೆ ಸಾಕಾಗತ್ತೆ.
ಕರೆಕ್ಟಾಗಿ ಫ್ಲವರ್ ಪೆಟಲ್ಸ್ ಏನು ಬರುತ್ತಲ್ಲ ಅದೇ ರೀತಿಯಲ್ಲಿ ಇದು ಬರುತ್ತೆ. ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಪೆಟಲ್ಸ್ ಬಂದಿದೆ ಅಂತ ನೋಡಿ, ಗೊತ್ತ ಹತ್ತಿರದಿಂದ ಕಾಣಿಸ್ತಾ ಇದೆ ನಿಮಗೆ. ಇದೇ ರೀತಿ ಅಷ್ಟು ಪೀಸಸ್ನು ಸುಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ದಾರಕ್ಕೆ ಎಂಡಲ್ಲಿ ಒಂದು ರಿಂಗ್ನ ಹಾಕಿ ಟೈಟಾಗಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಎಕ್ಸ್ಟ್ರಾ ಥ್ರೆಡ್ಡನ್ನು ಹೀಗೆ ಕಟ್ ಮಾಡಿಕೊಂಡು ಈ ರೀತಿ ಸ್ಟ್ರಾ ಇರುತ್ತಲ್ಲ ಅದನ್ನು ಮೂರು ಮೂರು ಇಂಚ್ ಉದ್ದದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಐ ಐದು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟು ಒಂದು ಸ್ಟ್ರಾ ಹಾಕ್ತಾಯಿದ್ದೀನಿ. ನಂತರ ನೋಡಿ, ಹೀಗೆ ಥರ್ಮಾಕೋಲ್ ಪೀಸ್ಗೆ ಸೂಜಿನ ಸು ಚುಚ್ಚಿಬಿಟ್ಟು ಫ್ಲವರ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಫಸ್ಟು ನಾಲ್ಕು ದಿಕ್ಕಿಗೂ ಒಂದೊಂದು ಫ್ಲವರ್ನ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೆಕ್ಸ್ಟು ನಾನು ಒಟ್ಟು ಈ ಹನ್ನೆರಡು ಫ್ಲವರ್ ಪೀಸ್ನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಹನ್ನೆರಡು ಫ್ಲವರ್ ಪೀಸ್ನ ಹಾಕ್ಕೊಂಡ್ರೆ ನಮಗೆ ನೀಟಾಗಿ ಪುಟ್ಟ ಪುಟ್ಟ ರೋಸಸ್ ಬರತ್ತಲ್ಲ ಆ ರೀತಿಯಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ತುಂಬ ಜಾಸ್ತಿ ಪೀಸಸ್ಸು ಏನು ಬೇಕಾಗಲ್ಲ, ಜಾಸ್ತಿ ಪೀಸ್ ಹಾಕಿದರೆ ಅಷ್ಟೊಂದೇನು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಹನ್ನೆರಡು ಪೀಸ್ ಹಾಕಿದರೆ ಎಕ್ಸಾಕ್ಟಾಗಿ ಫಿಕ್ಸ್ ಆಗತ್ತೆ ಫ್ಲವರ್ ಶೇಪಲ್ಲಿ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಂಡು ನೋಡಿ ಹೀಗೆ ಕಾಣಿಸುತ್ತೆ ರೋಸ್ ಥರ. ನಂತರ ಮತ್ತೊಂದು ಸ್ಟ್ರಾನ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಥರ್ಮಾಕೋಲ್ ಪೀಸ್ಗೆ ಸೂಜಿನ ಹಾಕ್ಕೊಂಡ್ಬಿಟ್ಟು ಫ್ಲವರ್ ಪೀಸಸ್ನ ಹದಿನಾಲ್ಕು ಪೀಸ್ನ ಫೋಲ್ಡ್ ಮಾಡಿಬಿಟ್ಟು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು ಫ್ರೆಂಡ್ಸ್ ಈ ತೋರಣನ. ಕಟ್ ಮಾಡೋದು ಏನು ಅಷ್ಟೊಂದು ಕಷ್ಟ ಏನಾಗಲ್ಲ, ಬಹಳ ಬೇಗನೆ ಕಟ್ ಮಾಡ್ಕೋಬೋದು. ಬಳೆ ಬದಲು ನೀವು ಒಂದು ಚಿಕ್ಕ ಕಾರ್ಡ್ಬೋರ್ಡ್ ಶೀಟನ್ನು ಕಟ್ ಮಾಡಿಕೊಂಡು ಸಹ ಸರ್ಕಲ್ ಶೇಪಲ್ಲಿ ಮಾಡಿಕೊಂಡು ಹಾಕ್ಕೋಬೋದು.
ನೋಡಿ, ಮತ್ತೆ ನಿಧಾನಕ್ಕೆ ಎಳ್ಕೊಳ್ತಾ ಇದ್ದೀನಿ. ಮತ್ತು ಫ್ಲವರ್ ಆದಮೇಲೆ ಸ್ಟ್ರಾ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಇದೇ ರೀತಿಯಲ್ಲಿ ನಾನು ಮತ್ತೊಂದು ಫ್ಲವರ್ನ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ನೀವು, ನಾನಿಲ್ಲಿ ಸಿಂಗಲ್ ರೋಸಸ್ ಮಾಡಿದ್ದೀನಲ್ಲ, ಮಲ್ಟಿ ಕಲರಲ್ಲೂ ಸಹ ಮಾಡಿಕೊಂಡು ಹೋಗ್ಬೋದು. ಈ ತೋರಣ ತುಂಬಾ ಗ್ರ್ಯಾಂಡಾಗಿ ಮತ್ತು ಕಲರ್ಫುಲ್ಲಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಯಾರು ನೋಡಿದವರು ಬಟ್ಟೆಯಿಂದ ಮಾಡಿರೋ ರೋಸ್ ಅಲ್ಲ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ನಾನು ಬಾಗಿಲು ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ಉದ್ದಕ್ಕೂ ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಮನೆ ಬಾಗಿಲ ಅಳತೆಯನ್ನು ನೋಡಿಕೊಂಡು ನೀವು ಕಟ್ ಮಾಡ್ಕೋಬೇಕಾಗತ್ತೆ ಪೀಸಸ್ನ. ನೆಕ್ಸ್ಟು ಇಲ್ಲಿ ನಾನು ಒಟ್ಟು ಆರು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಗೋಲ್ಡನ್ ಬೀಡ್ಸ್ ಹಾಕಿ ಆದಮೇಲೆ ನಂತರ ನೋಡಿ, ಈ ರೀತಿಯ ಮೂರು ಕುಚ್ಚುಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಮೂರನ್ನು ಸಹ ಸೇರಿಸಿಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಈ ಉದ್ದದ ಮಾಡಿರ್ತೀವಲ್ಲ ಹಾರ, ಅದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ಎಕ್ಸ್ಟ್ರಾ ದಾರನ ನೀಟಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾಗಿರುವಂತಹ ಬಾಗಿಲು ತೋರಣ ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಮತ್ತೊಂದನ್ನು ಸಹ ಮಾಡಿಕೊಂಡು ಬಾಗಿಲನ್ನು ಅಲಂಕರಿಸ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗೂ ಕಾಣಿಸುತ್ತೆ ನೋಡೋದಕ್ಕೆ, ಮಾಡೋದಕ್ಕೂ ಸಹ ಸುಲಭ. ನೋಡಿ, ರೋಸಸ್ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳಿ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.